Kolli Shree Durgha Parameshwari ದೇವಸ್ಥಾನದಲ್ಲಿ ನಡೆಯುವ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ದೇವಸ್ಥಾನದ ಸಭಾಭವನದಲ್ಲಿ ಮರದ ಮುಹೂರ್ತ ಹಾಗೂ ಬ್ರಹ್ಮಕಲಶೋತ್ಸವದ ಅನ್ನದಾನ ಕೂಪನ್ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಮಾಜಿ ಶಾಸಕರಾದ ಶ್ರೀ ವಸಂತ ಬಂಗೇರ ಅವರು ಅನ್ನದಾನದ ಕೂಪನ್ ಹಾಗೂ ಮರದ ಮುಹೂರ್ತಕ್ಕೆ ಚಾಲನೆ ನೀಡಿದರು. ಇನ್ನು ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರಾದ ಬಿಕೆ ಧನಂಜಯರಾವ್, ಪ್ರಧಾನ ಕಾರ್ಯದರ್ಶಿಗಳಾದ ದಾಸಪ್ಪಗೌಡ, ವ್ಯವಸ್ಥಾಪನಾ ಸಮಿತಿಯ ಮಾಜಿ ಅಧ್ಯಕ್ಷರಾದ ವಾಸುದೇವರಾವ್ ಕಕ್ಕಿನೇಜಿ, ಮಂಜುನಾಥ್ ಕಾಮತ್, ಜೀರ್ಣೋದ್ಧಾರ ಸಮಿತಿ ಕಾರ್ಯದರ್ಶಿಗಳಾದ ದಿನೇಶ್ ಗೌಡ, ದೇವಸ್ಥಾನದ ಆಡಳಿತಾಧಿಕಾರಿಗಳಾದ ಮೋಹನ್ ಬಂಗೇರ ಉಪಸ್ಥಿತರಿದ್ದರು.
ಊರವರ ಒಗ್ಗಟ್ಟು, ಊರವರ ಸಹಕಾರ ಎಲ್ಲ ಇದ್ದರೆ ಯಾವುದೇ ದೇವಸ್ಥಾನವನ್ನು ಕೂಡ ಕ್ಲಪ್ತ ಸಮಯದಲ್ಲಿ ಮುಗಿಸ್ಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಭಜನೆಯಿಂದಲೇ ಒಂದು ಎಂಟು ಲಕ್ಷ ಬಂದಿದೆ. ಹೆಂಗಸರೊಂದು ಇದು ಮಾಡಿ ಸುಮಾರು ಹದಿನೈದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಬೇರೆ ಬೇರೆ ಇದರಲ್ಲಿ ಇದು ಕೊಡ್ತಾ ಬಂದಿದ್ದಾರೆ. ಇದೆಲ್ಲ ಆ ದೇವಿಯ ಆಶೀರ್ವಾದ, ದೇವಿಯ ಬಯಕೆ. ಅದನ್ನು ಜನರು ಈಡೇರಿಸೋದು. ಆದರೆ ದೇವಿಯ ಶಕ್ತಿ ಅವ್ರ ಮೇಲೆ ಬರದಿದ್ದರೆ, ಅವರ ಆಶೀರ್ವಾದ ಇಲ್ಲದಿದ್ದರೆ ಯಾವುದು ನಡೆಯುವುದಿಲ್ಲ. ಅವರ ಆಶೀರ್ವಾದ ಇದ್ದಿದ್ದು ಎಲ್ಲ ನಡೀತದೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ.
ಇವತ್ತು ಅನ್ನದಾನದ ಐದು ಕೂಪನ್ಗಳನ್ನ ನಾವು ಆ ವಸಂತ ಬಂಗೇರವರ ಅಮೃತ ಹಸ್ತದಿಂದ ನಾವು ನೀಡಿದ್ದೇವೆ. ಬಹಳ ಸಂತೋಷವಾದಂತಹ ಕೆಲಸ. ಮತ್ತೊಮ್ಮೆ ತಾಯಿ ದುರ್ಗಾ ಮಾತೆ ಎಲ್ರಿಗೂ ಕೂಡ ಸನ್ಮಂಗಳವನ್ನ ಉಂಟು ಮಾಡಲಿ. ಆ ಮತ್ತೊಮ್ಮೆ ಕೊಲ್ಲಿ ದುರ್ಗಾದೇವಿ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶ ಅತ್ಯಂತ ಅರ್ಥಪೂರ್ಣವಾಗಿ ವೈಭವವಾಗಿ ನಡೀಲಿ ಅಂತ ಹೇಳುವಂತ ಆಶಯವನ್ನ ವ್ಯಕ್ತಪಡಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ತೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.